ಎರಡು ಗಂಟೆಯಿಂದ ಕಾಯ್ತಾ ಇದ್ದೇನೆ. ನಾಲ್ಕೂವರೆಗೆ ಓಪನ್ ಮಾಡ್ತಾರೆ. ಯಾವುದೇ ಒಂದು ಆರ್ಡರ್ಸ್ ಕೊಡ್ತಾ ಇಲ್ಲ. ನಮ್ಮ ರಾಜ್ಯ ಸರ್ಕಾರ ಉಂಟಾ ಇಲ್ವಾ? ಏನಿಲ್ಲ, ಯಾರು ಕೇಳುವರಿಲ್ವಾ? ಏನು ಬ್ರೋಕರ್ ಇದು? ಕಾರ್ಕಳ ತಾಲೂಕು ಆಫೀಸರ್ ಬ್ರೋಕರ್ ಇದ್ದ? ನಾನೊಬ್ಬ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ, ನಾನೊಬ್ಬ ಗ್ರಾಮ ಪಂಚಾಯತ್ ಮೆಂಬರು ಸರ್. ಬೆಳಿಗ್ಗೆಯಿಂದ ಕಾಯ್ತಿದ್ದೇನೆ ಸರ್.
ಈಗ ಒಬ್ರಿಗೆಲ್ಲ ವಯಸ್ಸಿರೋದು, ನಿಧಾನ ಮಾತಾಡಿ.
ನಾನು ನಾನು ಒಬ್ಬರದಲ್ಲ, ನಾನು ಇದರ ಬಗ್ಗೆ ಮಾತಾಡ್ತೇನೆ.
ಆಯ್ತು, ನಿಧಾನಕ್ಕೆ ಮಾತಾಡಿ. ಆಯ್ತು, ನಿಧಾನಕ್ಕೆ ಮಾತಾಡಿ.
ಬೆಳಿಗ್ಗೆ ಡಿ ಸಿ ಅವ್ರ ಕೇಳಿದ್ರೆ ಓಪನ್ ಉಂಟು, ನಿಮ್ಮ ಹತ್ರ ಕೇಳಿದ್ರೆ ಓಪನ್ ಉಂಟು ಅಂತ ಹೇಳ್ತೀರಿ.
ಆಯ್ತು ಈಗ, ಆಯ್ತು ಈಗ ನಿಧಾನಕ್ಕೆ ಮಾತಾಡಿ.
ಹೌದು, ಯಾಕೆ ಕಿರಿಚು ಅಂತದಲ್ಲ.
ಇಲ್ಲಿ ಕಿರ್ಚುವಂಥದ್ದು ಏನಾಗಿಲ್ಲ. ಈಗ ನಾನು ಡಾಕ್ಟರ್ ಕರೆಸಿ, ನಾವು ಡಾಕ್ಟರ್ ಕ್ಲಾಸ್ ಟಿ ಎಸ್ ಫೋನ್ ಮಾಡಿ ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ಕೊಂಡು ಡ್ರಿಂಕ್ ಮಾಡ್ಕೊಂಡು.
ನಾಳೆ ನಾ ಓಕೆ ಓಕೆ ಮಾಡಿ, ನೀವು ಮಾಡಿ, ಏನ್ ಬೇಕಾದ್ರೂ ಮಾಡಿ. ನೀವೆಂತ ಗೊತ್ತಾ, ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೇವೆ ನಾವು, ಏನ್ ಬೇಕಾದ್ರೂ ಮಾಡ್ತೇವೆ.
ಆಯ್ತು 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 ಆಯ್ತು.
ಹಾ, ಮಾಡಿ.
ಇವತ್ತು ಕೇಳಿ, ಒಂದು ನಿಮಿಷ ನಿಧಾನಕ್ಕೆ ಮಾತಾಡಿ.
ಐನೂರು ರೂಪಾಯಿ ಕೊಟ್ಟು ಸಾ ಇಲ್ಲಿ
ಹೇ, ನಿಧಾನ ಮಾತಾಡಿ. ನಿಮ್ಗಿಂತ ಜ್ವರ ಮಾತಾಡಿ ನನಗೂ ಬರುತ್ತೆ.
ನೀವು ನೀವು
ಕುಡ್ಕೊಂಬಂದು ಹೆಂಗ ಮಾತಾಡ್ದಲ್ಲ, ಹೆಣ್ಮಕ್ಳಿದಾರೆ ಅಲ್ಲಿ, ಲೇಡೀಸ್ ಸ್ಟಾಫ್ ಜೊತೆ.
ನಾನು ನಾನು ಲೈಫ್ ನಾನು ಲೈಫಲ್ಲಿ ನಾನು ಕುಡಿದಿಲ್ಲ.
ಏನು ಏನ್ ಲೈಫಲ್ಲಿ ನೀವೇನ್ ಮಾತಾಡ್ತೀರಾ?
ನೀವು ಯಾರು ಗೊತ್ತು, ನಾನು ಇಪ್ಪತ್ತಾರು ವರ್ಷ ನಾನು ಜನಪ್ರತಿನಿಧಿ, ಆಯ್ತಲ್ಲ?
ಇಡೀ ನಾವು ಇದೀವಿ, ನಿಮ್ಗಿಂತ ಜೋರ ಕಿತ್ತ
ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಬೆಳಿಗ್ಗೆ
ಟ್ಯಾಬ್ಲೆಟ್ ಬಿ ಪಿದ ಬಿ ಪಿದ ಮಾತ್ರೆ.
ಹೆಂಗೇನೋ ಮಾತಾಡೋದಲ್ಲ.
ಬೆಳಿಗ್ಗೆ ಬಂದಿದ್ದೇನೆ ನೋಡಿ.
ಹಾ, ಟ್ಯಾಬ್ಲೆಟ್ ಡ್ರಿಂಕ್ಸ್ ಮಲ್ಪುಜೇರ್.
ಆ ಒಂದು ಎಂ ಆರ್ ಕಾಲೇಜ್.
ಒಂದ್ ನಿಮಿಷ ತಡ್ರಿ,
ಹಾ, ನಮ್ಮ ಮೇಲೆ ಮಾಡ್ತೀರಿ ನೀವು, ಮಾಡಿ ಸರ್, ನೀವು ಏನ್ ಬೇಕಾದ್ರೂ ಮಾಡಿ ಸರ್.
ನಿಧಾನ ಮಾತಾಡಿ. ಎಷ್ಟು ಜೋರಾಗಿ ಮಾತಾಡೋದು? ಕುಡ್ಕೊಂಡ್ಬಂದು ಉಸಿರು ತರ ಮಾತಾಡೋದು ಇಲ್ಲಿ.
ಹುಚ್ಚು ಅಂತ ಮಾತಾಡ್ಬೇಡಿ.
ಕುಡ್ಕೊಂಡ್ ಬಂದಿದ್ದೀರ ಇಲ್ಲ ನೀವು?
ಯಾರು ಹೇಳಿದ್ರು?
ಈಗ ಆಯ್ತು, ಆಯ್ತು.
ಯಾರು ಹೇಳಿದ್ರು?
ಈಗ ಇವರು ಡಾಕ್ಟರ್ ಚೆಕ್ ಮಾಡ್ತಾರೆ.
ಆ ಮಾಡ್ಲಿ, ನಿಮ್ದು ಚೆಕ್ ಮಾಡ್ತೇನೆ.
ಆಯ್ತು ಆಯ್ತು, ಚೆಕ್ ಮಾಡಿ.
ಹಾ ಮಾಡಿ, ನಿಮ್ಮ ಫಸ್ಟ್ ಚೆಕ್ ಮಾಡ್ಬೇಕು.
ಆಯ್ತು, ಮಾಡ್ತೀನಿ.
ಹಾ ಕೇಳಿ ಇವತ್ತು ನಾನು ಏನಂತ ಇರೋದು ಎಲ್ಲ ಕೇಳಿ.
ನಿಧಾನ ಮಾತಾಡ್ರಿ, ಆಯ್ತು, ಕೇಳಿಸುತ್ತೆ ಎಲ್ಲರಿಗೂ.
ಹಾ
ಕುಡ್ಕೊಂಡ್ ಬಂದ್ಬಿಟ್ಟು ಉಸಿರು ತರ ಮಾತಾಡ್ಕೊಂಡು ಕುಡ್ದಿದ್ರೆ ಇಲ್ಲ.
ನೋಡಿ, ಕುಡ್ಕೊಂಡಂತ ಹೇಳ್ಬೇಡಿ ನೀವು.
ಸರ್, ಅವ್ರು ಕುಡಿಯಲ್ಲ ಸರ್.
ನಾನು ನಾನು ಯಾರ ಯಾರ ಹತ್ರ ಬೇಕಾದ್ರೂ
ಸರ್ ಸರ್ ಅವ್ರಿಗೆ ಬಿ ಪಿ ಟ್ಯಾಬ್ಲೆಟ್ ಉಂಟು, ಕುಡಿಯಲ್ಲ ಅವರು.
ಸ್ಮೆಲ್ ನೋಡಿ, ಸ್ಮೆಲ್ ನೋಡಿ, ಸ್ಮೆಲ್ ಸ್ಮೆಲ್ ನೋಡಿ, ಸ್ಮೆಲ್ ನೋಡಿ,
ಕೇಳಿ, ಯಾರ ಹತ್ರ ನೋಡ್ರಿ, ಯಾರ ಹತ್ರ ಬೇಕಾದ್ರೂ ಕೇಳಿ, ನಾನು ಕುಡಿತೇನೆ ಅಂತ ಕೇಳಿ ಕೇಳಿ.
ಸ್ಮೆಲ್ ನೋಡಿ.
ನಂಗೆ ಗೊತ್ತಿಲ್ಲ ಕುಡಿ ಈಗ ಸ್ಮೆಲ್ ಬರುದಿಲ್ಲ.
ಹಲೋ ಸರ್, ನಿಮ್ಮ ಒಬ್ರು ಇದು ಕಳಿಸಿ ಪಿ ಎಸ್ ಐನ. ಇಲ್ಲೇ ನಮ್ಮ ಆಫೀಸಲ್ಲಿ ಒಬ್ರು ಇದು ಮಾಡ್ತಾ ಇದ್ದಾರೆ. ಅತ್ತೆ ಇದು ಆಂಬುಲೆನ್ಸ್ ಕಳಿಸಿ, ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕು.
ಆಂಬುಲೆನ್ಸ್ ನನ್ನ ಫಾರ್ಚುನರ್ ಉಂಟು ನನ್ನ ಹತ್ರ.
ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕು.
ಅರೆ ಬಿ ಪಿದ ಟ್ಯಾಬ್ಲೆಟ್ ಐದವು ಅರೆ ಅಮಲ್
ಡ್ರಿಂಕ್ ಮಾಡ್ಕೊಂಡ್ಬಂದು ನಮ್ಮ ಲೇಡೀಸ್ ಸ್ಟಾಫ್.
ನೀವು ಮಾಡಿ ಸರ್, ನಿಮ್ಮ ಮೇಲೆ ನಾನು ಕಂಪ್ಲೇಂಟ್ ಮಾಡ್ತೀನಿ.
ಆಪಿನ ಬಿ ಪಿದ ಟ್ಯಾಬ್ಲೆಟ್ ಹೆವಿ ಉಂಟು. ಆ ಡ್ರಿಂಕ್ಸ್ ಮಲ್ಪ ಅಂದ್ರೆ ಅರೆ ನಲ್ಪದ ಆದ್ ಮಲ್ಲ ಒಂದು ಮಾರ ಡ್ರಿಂಕ್ಸ್ ಇದ ಉಂಟು ಲೈಫ್ ಮಲ್ಪ ಸರ್.
ನೀವು ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ, ನೀವು ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ, ನಾನು ಡಿ ಸಿಗೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೇನೆ.
ಡ್ರಿಂಕ್ಸ್ ಲೈಫ್ ಮಲ್ಪುಜೆ ಯಾರು.
ಆಯ್ತು ಮಾಡ್ರಿ, ಆಯ್ತು.
ಮಾಡ್ತೇನೆ ಏನ್ರಿ?
ತಪ್ಪು ಯಾರು ಮಾಡಿದಾರೋ ಅವ್ರು ಇದು ಮಾಡ್ತಾರೆ.
ನೋಡ, ತಪ್ಪು ಯಾರು ಬೆಳಿಗ್ಗೆ ಬೆಳಿಗ್ಗೆಯಿಂದ ನೋಡ್ತಿದ್ದೇವೆ.
ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾತಾಡಿ.
ಅದ ಅದ ಪಕ್ಕಿ ಮನೆಯಲ್ಲಿ ಬನ್ನಿ.
ಬಂಡಲ್.
ಅದು ಪಕ್ಕಿ ಮನೆಯಲ್ಲಿ ಬನ್ನಿ.
ಡಿ ಸಿಗೆ ಬಂದು.